ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನ
ಇಲ್ಲಿ ಕಂಟಿ ಸ್ನೇಹ ನೋಡಲು ಪುಟ್ಟಕ್ಕ ಮನೆ ಬಂದಿರ್ತಾನೆ. ಅವಾಗ ಎಲ್ರ ಕೈಗೂ ಕಂಟಿ ಸಿಹಿ ಬೀಳ್ತಾನೆ. ಅವಾಗ ಏನೋ ಒಂದು ನೆಪ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ರಾಧಾ ಕಂಟಿ ಎಲ್ಲ ಮಾತಾಡ್ತಿರ್ತಾರೆ. ಅಲ್ಲ ಮಾವ, ನಿನಗೆ ಗೊತ್ತಿಲ್ವಾ, ಅವ್ರ ಮನೇಲಿ ಯಾರಿಗೂ ಗೊತ್ತಿಲ್ಲ ಅಂದ್ರೂನು ನೀನು ಯಾಕೆ ಅಲ್ಲಿ ಹೋಗಿದೀಯಾ, ನೀನು ಸ್ನೇಹ ನೋಡಕ್ಕೆ ಹೋಗಿದೀಯಾ ಅಂತ ಅವ್ರ ಮನೆಗೆ ಎಲ್ಲರಿಗೂ ಗೊತ್ತಾದ್ರೆ ಏನಂತ ತಿಳ್ಕೊಂತೀಯಾ? ಏ ನಾನ್ ಮಾಡಿದ್ದಲ್ಲ ಕಣವಿ, ಇವ್ರು ಎಡವಟ್ ಮಾಡಿದ್ದು. ಅಲ್ಲ ಮಾವ, ನೀನ್ ಏನಕ್ಕೆ ಹೋಗಿದೀಯ ಅಂತ ಹೇಳ್ತಾರೆ. ಇಲ್ಲ ಕಣವಿ, ನನಗೆ ನಿದ್ದೆನೆ ಬರ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ನನಗೆ ಸ್ನೇಹ ನೋಡ್ಬೇಕು ಅನಿಸ್ತು, ಅದಕ್ಕೋಸ್ಕರ ನಾನು ಬಂದೆ. ನಮ್ಮವ್ರ ಹಾರ್ಟ್ ಬೀಟ್ ಸೌಂಡ್ ನಾನು ಕೇಳ್ಬೇಕು ಅಂತ ನನಗೆ ತುಂಬಾ ಆಸೆ ಆಗ್ತಾ ಇದೆ, ಅದಕ್ಕೆ ರಾಧಾ ಬಂದೆ ನಾನು. ಅಲ್ಲ ಮಾವ, ಮೊದ್ಲೇ ಮನೇಲಿ ಯಾರಿಗೂ ನಿಮ್ಮವ್ರ ಅಂದ್ರೆ ಅಕ್ಕರ ಹೃದಯನ ಹಾಕಿದ್ದಾರೆ ಅಂತಂದು ಆ ಹುಡುಗಿಗೆ ಅಂತ ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ. ನೀವು ಬಂದು ಏನೇನೋ ಪಬ್ಲಿಕ್ ಮಾಡ್ತಿರಲ್ಲ ಮಾವ. ಫಸ್ಟ್ ಆಫ್ ಆಲ್ ಅವಳು ನಿಮ್ ಕಡೆ ತಿರುಗೋಳಾಗಿ ಅಂದ್ರೆ ನಿಮ್ ಅವಳಿಗೆ ನಿನ್ ಮೇಲೆ ಆಸೆ ಹುಟ್ಟೋ ತರ ಮಾಡ್ಕೊ ಮಾವ. ನೀನ್ ಈ ತರ ಎಡವಟ್ ಎಡವಟ್ ಮಾಡ್ಕೊಂತ ಹೋದ್ರೆ ಅವಳಿಗೆ ನಿನ್ ಮೇಲೆ ಆಸೆನೆ ಹುಟ್ಟಲ್ಲ ಮಾವ. ಇವ್ರ ಜೊತೆ ಹಾಕೊಂಡ್ ನೀನ್ ಹಿಂಗೆಲ್ಲ ಮಾಡಿದ್ರೆ ಸರಿ ಇರಲ್ಲ ಮಾವ ಅಂತ ಅನ್ಬಿಟ್ಟು ರಾಧಾ ಹೇಳ್ತಾಳೆ. ಆವಾಗ ಕಂಟಿ ಇದ್ದನು, ಏನೋ ಬಿಡವಿ, ನನಗೆ ನಮ್ಮವ್ರು ನೋಡ್ಬೇಕು ಅನ್ನೋ ಆಸೆ ಇತ್ತು, ಸ್ವಲ್ಪ ನೋಡಿದ್ನಲ್ಲ ಅಷ್ಟ್ ಸಾಕು ಅನ್ಬಿಟ್ಟು ಕಂಟಿ ಹೇಳ್ತಾನೆ. ಆವಾಗ ಕೋಳಿ ಮುಂಗ್ಸಿ ಇದ್ದರು, ಅಣ್ಣ ಅಷ್ಟ್ಯಾಕ್ ಸಾಕು ಅಂತೀಯಲ್ಲಣ್ಣ, ನಮ್ಮ ಅತ್ತಿಗೆ ಮನ್ಸಲ್ಲೂ ನೀನ್ ಇದೀಯಾ ಅಂತ ಅನ್ಬಿಟ್ಟು ಕೋಳಿ ಮುಂಗ್ಸಿ ಹೇಳ್ತಾನೆ. ಇದೇನ್ಲ ಹೀಗೆ ಹೇಳ್ತಾ ಇದೀರಾ ಅನ್ಬಿಟ್ಟು ಕಂಟಿ ಕೇಳ್ತಾನೆ. ಹ್ಞೂ ಅಣ್ಣ, ಮತ್ತೆ ಸುಮಾ ನಿಮ್ ಮನ್ಸಲ್ಲಿ ಇರೋದನ್ನ ಡ್ರಾಯಿಂಗ್ ಮಾಡು ಅಂದ್ರೆ ನಿಮ್ ಫೋಟೋ ಯಾಕೆ ಡ್ರಾಯಿಂಗ್ ಮಾಡ್ಬೇಕು ಅಂದ್ರೆ ನೀ ಇರೋ ತರ ಯಾಕೆ ಡ್ರಾಯಿಂಗ್ ಮಾಡ್ಬೇಕಿತ್ತು? ಹಂಗಂದ್ರೆ ಅವ್ರ ಮನ್ಸಲ್ಲಿ ನೀನ್ ಇದೀಯಾ ಅಂತ ಅರ್ಥ ತಾನೆ. ಏ ಅಲ್ಲ ಕಣ್ಲ, ನೋಡಿದ್ರೆ ಇವಾಗ ನಮ್ಮವ್ರ ಆಟ ಹಾಕಿರೋದಂದ್ರೆ ಇವಾಗ ಅಂತಾನೆ ಗೊತ್ತಾಗಿರೋದು, ಅವಳು ನನ್ ಮೇಲೆ ಹೆಂಗೆಲ್ಲ ಆಸೆ ಪಡ್ತಾಳೆ ಅಂತ. ಅಣ್ಣ ನಿನ್ ಮೇಲೆ ಆಸೆ ಇಲ್ಲ ಅಂದಿದ್ರೆ ಅವ್ಳು ಡ್ರಾಯಿಂಗ್ ಯಾಕೆ ಬಿಡಿಸ್ತಿದ್ಲು ನೋಡು, ಅದ್ರಲ್ಲಿ ಏನೋ ಸ್ವಲ್ಪ ವೇರಿಯೇಷನ್ ಇದೆಯಾ, ಅವ್ರ ಮನ್ಸಲ್ಲಿ ನೀನೇ ಇದೆಯಣ್ಣ, ನಿನ್ನ ಅವ್ರು ತುಂಬಾನೇ ಇಷ್ಟ ಪಡ್ತಿದ್ದಾರೆ ಅನ್ಸುತ್ತೆ, ಏನೋ ನೀವ್ ಹೇಳ್ದಂಗೆ ಅದು ಅಷ್ಟೇ ಸಾಕು ಅಂತ ಅನ್ಬಿಟ್ಟು ಕಂಟಿ ಹೇಳ್ತಾನೆ. ಅವಾಗ ರಾಧಾ ಇದ್ರು, ಇದೇನೋ ಸ್ನೇಹಗೆ ತುಂಬಾ ಹತ್ರ ಆಗ್ತಿದ್ದಾನೆ ಅನ್ಸುತ್ತೆ, ಅಕಸ್ಮಾತ್ ಆಗಿ ಸ್ನೇಹನು ಇವ್ರನ್ನ ಇಷ್ಟಪಡ್ತಿದ್ದಾಳ ಏನು, ಇದ್ ಬೇರೆ ಈ ತರ ಡ್ರಾಯಿಂಗ್ ಬೇರೆ ಮಾಡಿದಾಳೆ, ಇದೆಲ್ಲ ನೋಡ್ತಾ ಇದ್ರೆ ಈ ಮಾವನ ಏನ್ ಮಾಡ್ತಾನೆ ಏನು ಅಂತ ಅನ್ಬಿಟ್ಟು ಟೆನ್ಷನ್ ಮಾಡ್ಕೊಂತಿರ್ತಾಳೆ. ಅವಾಗ ಮಾವ ನೀನು ಈ ಪದೇ ಪದೇ ಇಲ್ಲಿ ಬರೋ ಸರಿ ಇಲ್ಲ, ಮನೆಯವರಿಗೆಲ್ಲ ಗೊತ್ತಾಯ್ತು ಅಂದ್ರೆ ಏನ್ ಮಾಡ್ತೀಯ ಮಾವ, ಸರಿ ಬಾರದ ಅನ್ಬಿಟ್ಟು ಸಾರಿ ಇನ್ನೊಂದ್ಸಲ ಬರಲ್ಲ ಈ ತರ ಮಾಡಲ್ಲ ಅನ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸ್ನೇಹ ಸುಮಾ ಮಲಗಿರ್ತಾರೆ. ಅವಾಗ ಸ್ನೇಹ ನಿದ್ದೆನೆ ಬರಲ್ಲ, ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ತಾಳೆ. ಅವಾಗ ಸುಮಾ ಇದ್ದವಳು, ಯಾಕ್ ಸ್ನೇಹಕ್ಕ ನಿದ್ದೆ ಬರ್ತಿಲ್ವಾ ಅಂತ ಕೇಳ್ತಾಳೆ. ಇಲ್ಲ ಕಣವಿ, ಯಾಕೋ ನಿದ್ದೆ ಬರ್ತಿಲ್ಲ. ಅಯ್ಯೋ ನಿದ್ದೆ ಬರುತ್ತೆ ನಿದ್ದೆ ಬರುತ್ತೆ ಅಂತಿದ್ದೀವ, ಯಾಕೋ ನಿದ್ದೆ ಬರ್ತಾ ಇಲ್ಲ? ಓ ಡ್ರಾಯಿಂಗ್ ಮಾಡಿದವ್ರು ತಗೊಂಡ್ ಹೋಗ್ಬಿಟ್ರು ಅಂತನಾ, ಏ ನೀನೇನ್ ಈ ತರ ಹೇಳ್ತಾ ಇದೀಯಲ್ಲ ಅನ್ಬಿಟ್ಟು ಸ್ನೇಹ ಕೇಳ್ತಾಳೆ. ಮತ್ತೆ ಮನ್ಸಲ್ಲಿರೋ ಡ್ರಾಯಿಂಗ್ ಮಾಡು ಅಂದ್ರೆ ನಮ್ ಬಾವನ್ ಚಿತ್ರ ಡ್ರಾಯಿಂಗ್ ಮಾಡಿದ್ಯಾ, ನಿಜವಾಗ್ಲೂ ನಿನ್ ಮನ್ಸಲ್ಲಿ ಅವ್ರ ಇದಾರಾ? ಇದು ಇಲ್ಲ ಕಣೆ, ನಂಗೆ ಗೊತ್ತಿಲ್ಲ, ನಾನ್ ಸುಮ್ನೆ ಬಿಡಿಸ್ದೆ, ಅವ್ರ ಚಿತ್ರ ಬಂದಿದೆ. ಏ ಸುಳ್ಳೆಲ್ಲ ಹೇಳ್ಬೇಡ ಬಿಡು, ನನಗೆಲ್ಲ ಗೊತ್ತು, ನಿನ್ಗೆ ಅದಕ್ಕೆ ನಿದ್ದೆ ಬರ್ತಾ ಇಲ್ಲ ಇವಾಗ ಅಂತನ್ಬಿಟ್ಟು ಸುಮಾ ಹೇಳ್ತಾಳೆ. ಸ್ನೇಹ ಇದು, ಏ ನೀನ್ ಆತರ ಎಲ್ಲ ತಿಳ್ಕೊಳಕ್ ಹೋಗ್ಬೇಡ ನೋಡು, ಆತರ ಏನಿಲ್ಲ, ನಿದ್ದೆ ಬರ್ತೈತಪ್ಪ ಸುಮ್ನೆ ಮಲ್ಕೊಂತೀಯ. ಅಕ್ಕ ಅಕ್ಕ ಏನೈತಿ ಹೇಳಕ್ಕ ನಿನ್ ಮನ್ಸಲ್ಲಿ ಅನ್ಬಿಟ್ಟು ಸುಮಾ ಕೇಳ್ತಿರ್ತಾಳೆ. ಅವಾಗ ಸ್ನೇಹ, ಏನಿಲ್ಲ ಕಣೆ, ನೀನ್ ನನ್ ತಲೆ ತಿನ್ಬೇಡ, ಸುಮ್ನೆ ನನ್ ನಿದ್ದೆ ಬರ್ತೈತಿ ಮಲ್ಕಂತೀನಿ ಅನ್ಬಿಟ್ಟು ಮಲ್ಕಂತಾಳೆ. ಅವಾಗ ಇನ್ ಬೆಳಿಗ್ಗೆ ಅಷ್ಟರಲ್ಲಿ ಹೋಟ್ಲಲ್ಲಿ ಗಂಗಣ್ಣ ಕಾಣಿಸ್ತಿರಲ್ಲ. ಅವಾಗ ಗೋಪಾಲಪ್ಪ ತರಕಾರಿ ತಗೊಂಡ್ಬರುತ್ತೆ. ಗೋಪಾಲಯ್ಯ, ಗಂಗಣ್ಣ ಎಲ್ಲೋಯ್ತು, ನಿನ್ ಜೊತೆ ಬಂದಿಲ್ವಾ ಅಂತ ಅನ್ಬಿಟ್ಟು ಕೇಳುತ್ತೆ. ಇಲ್ಲಪ್ಪ, ಹೋಟ್ಲಲ್ಲೇ ಇದ್ರಲ್ಲ, ನಾನು ಒಬ್ಬನೇ ಹೋಗಿದ್ದೆ. ಹೌದಾ, ಹೋಟ್ಲ್ ಬೇರೆ ಜನ ಇಲ್ಲ, ಆದ್ರೂನು ಎಲ್ಲಿ ಹೋಯ್ತೀವಯ್ಯ ಅಂದ್ಬಿಟ್ಟು ಸ್ನೇಹ ಸುಮ ಎಲ್ಲ ಎಲ್ಲಿದ್ದೀರಾ ಅಂತ, ಇಲ್ಲೇ ಏನ್ ಕಣವ ಅಂತ ಕೇಳ್ತಾರೆ. ಗಂಗಣ್ಣ ಎಲ್ಲೋತವ? ಗೊತ್ತಿಲ್ಲ ಕಣವ, ಬೆಳಗ್ಗೆ ಹೋಗಿ ತಿನ್ನು ಬಂದಿಲ್ಲ ಅಂತ ಅವು ಸ್ನೇಹಗೆ ಭಯ ಹುಟ್ಟುತ್ತೆ. ಅಪ್ಪಯ್ಯ ಎಲ್ಲೋಗ್ಬಿಟ್ರು ಅಂತಂದು ಅವಾಗ ಬರುತ್ತೆ ಬಿಡವ, ಎಲ್ಲ ಹೋಗಿರಂಗ್ ಕಾಣಿಸುತ್ತೆ ಅಂದ್ಬಿಟ್ಟು ಗೋಪಾಲಯ್ಯ ಹೇಳುತ್ತೆ. ಅಷ್ಟೊತ್ತಿಗೆ ಗಂಗಣ್ಣ ಬರುತ್ತೆ. ಅವ ಬಾಯಿಲಿ ಅಂತ ಅಂದ್ಬಿಟ್ಟು ಕರೆಯುತ್ತೆ. ಯಾಕಪ್ಪಯ್ಯ ಅಂತ ಅಷ್ಟೊತ್ತಿಗೆ ಗೋಪಾಲಯ್ಯ ಪುಟ್ಟಕ್ಕ, ಅಲ್ಲ ಕಣಯ್ಯ, ಹೋಟ್ಲ ಕೆಲ್ಸ ಇತ್ತು, ಎಲ್ಲೋಗಿದ್ದೆ ನೀನ್ ಬೆಳಿಗ್ಗೆನೆಯ ಅಂತ ಅಂದ್ಬಿಟ್ಟು ಅವ್ರು ಕೇಳ್ತಾರೆ. ಇಲ್ಲ ಕಣವ, ಇಲ್ಲ ಸ್ವಲ್ಪ ಕೆಲ್ಸ ಇತ್ತು ಅದಕ್ಕೆ ಹೋಗಿದ್ದೆ. ಹೌದಾ ಅಂತ ಅಂದ್ಬಿಟ್ಟು ಅವಾಗ ಸ್ನೇಹ ಬಾಯಿಲಿ ಅಂತ, ಯಾಕಪ್ಪಯ್ಯ ಈ ಬಿರುವನ ಹೋಗಿ ಒಂದು ಚೆನ್ನಾಗಿರೋ ಸೀರೆ ಉಡ್ಕೊಂಡ್ ಬರವ ಅಂತ ಹೇಳ್ತಾರೆ. ಸೀರೆನಾ ಇವಾಗ ಯಾಕಪ್ಪ ಅಂತ ಕೇಳ್ತಾರೆ. ಅದೆಲ್ಲ ಕೇಳ್ಬೇಡ ಹೋಗವ. ಅಪ್ಪ ಸುಮ್ನೆ ಸೀರೆ ಉಡ್ಕೊಂಬ ಅಂದ್ರೆ ಹೆಂಗಪ್ಪ ಸೀರೆ ಉಡ್ಕೊಂಡ್ ಬರಕಾಗುತ್ತೆ, ಏನು ಅಂತ ಹೇಳು ಅಂತ. ಅವಾಗ ಗೋಪಾಲಯ್ಯ ಪುಟ್ಟಕ್ಕ ಇದ್ದರು, ಯಾಕೆ ಗಂಗಣ್ಣ ಇಷ್ಟ ಅರ್ಜೆಂಟ್ ಮಾಡ್ತಾ ಇದ್ದೆ, ಯಾಕೆ ಏನಾಯ್ತು ಅಂತ ಅಂದ್ಬಿಟ್ಟು ಕೇಳುತ್ತೆ. ಅವ್ವ ಅದು ನನ್ ಸ್ನೇಹ ನೋಡೋದಿಕ್ಕೆ ಗಣಿ ಕಡೆ ಬರ್ತಾ ಇದಾರೆ ಅಂತ ಹೇಳ್ತಾನೆ. ಅವಾಗ ಎಲ್ರಿಗೂ ಶಾಕ್ ಆಗುತ್ತೆ. ಇದೇನು ಗಂಗಣ್ಣ ದಿಢೀರ್ನೆ ಈ ನಿರ್ಧಾರ ತಗೊಂಡಿದ್ದಾರೆ, ಅದು ಹುಡುಗ ಯಾರು, ಎಲ್ಲಿಯವರು, ಏನು ಎಂತನೂ ಗೊತ್ತಿಲ್ಲ, ಒಂದೇ ಸರಿಗೆ ಈ ತರ ಹೇಳ್ತಿದಾರಲ್ಲ ಅಂತ ಅನ್ಬಿಟ್ಟು ಅವ್ವ ಸರಿ ಬೇಗ ಹೋಗವ್ವ, ಟೈಮ್ ಆಗುತ್ತೆ, ಅವ್ರು ಬಂದ್ರು ಅನ್ಸುತ್ತೆ, ಸೀರೆ ಉಡ್ಕೊಂಬ ಅಂತ ಅನ್ಬಿಟ್ಟು ಸ್ನೇಹ ಹೇಳುತ್ತೆ. ಅವಾಗ ಸ್ನೇಹ ಇದು, ಅಪ್ಪಯ್ಯ ನಾನು ಇವಾಗ್ಲೂ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ, ನಾನು ಉಡ್ಕೊಂಡ್ ಬರಲ್ಲ, ನನಗ್ ಬೇಡ ಮದ್ವೆ ಅಂತ ಅನ್ಬಿಟ್ಟು ಅಂತ ಸ್ನೇಹ ಹೇಳ್ತಾಳೆ. ಅವಾಗ ಗಂಗಣ್ಣ ಇದ್ದಿದ್ದು, ನೋಡವಿ ಬಂದಿರೋ ಸಂಬಂಧ ಒಳ್ಳೇದು ಆಯ್ತಾ, ಬಿಡೋದ್ ಬೇಡ ಆಯ್ತಾ, ನೀವು ನಾನ್ ಚೆನ್ನಾಗಿದ್ದಂಗೆ ನಿನ್ ಮದ್ವೆ ಮಾಡ್ಬೇಕು, ನಿನ್ ಮದ್ವೆನ ಕಣ್ ತುಂಬಾ ನೋಡ್ಬೇಕು ಅಂತ ನನ್ನ ಆಸೆ ಆಗಿದೆ, ಅದಕ್ಕೋಸ್ಕರ ಕಣವಿ ಬೇಗ ಹೋಗು. ಅಲ್ಲಪ್ಪಯ್ಯ ಒಂದ್ ದಿಢೀರ್ನೆ ಬಂದ್ಬಿಟ್ಟು ಮದ್ವೆ ಈಗ ರೆಡಿ ಆಗ್ಬಾ ಅಂತ ಹೇಳ್ತೀಯಲ್ಲಪ್ಪ ಅಂತ ಅನ್ಬಿಟ್ಟು ಅವಳು ಬೇಜಾರ್ ಮಾಡ್ಕೊಂಡು ನಾನು ರೆಡಿಯಾಗಿ ಬರಲ್ಲ ಅಂತ ಅನ್ಬಿಟ್ಟು ಹಾಗೆ ಹೇಳ್ತಾಳೆ. ಅಷ್ಟೊತ್ತಿಗೆ ಸುಮಾ ಇದ್ದಳು, ಹೌದು ಗಂಗಣ್ಣ, ಒಂದೇ ಸರಿಗೆ ನೀನ್ ರೆಡಿ ಆಗ್ಬಾ ಅನ್ಬಿಟ್ರೆ ಅವಳ ಮನ್ಸಿಗೆ ಹಿಂಗಾಗಲ್ಲ ಹೇಳು, ನೀನು ಫಸ್ಟಿಗೆ ವಿಚಾರಿಸ್ಬೇಕಿತ್ತು ತಾನೆ, ಒಂದೇ ಸರಿಗೆ ಈಗ ರೆಡಿ ಆಗ್ಬಾ ಅಂದ್ರೆ ಅವಳಿಗೆ ಇಷ್ಟ ಆಗಿರಂಗ್ ಕಾಣಿಸಲ್ಲ, ಅವಳು ಇನ್ನೂ ಇರು ಸ್ವಲ್ಪ ದಿವಸ ಮದ್ವೆ ಆಗಲ್ಲ ಅಂತಿದ್ದಾಳೆ ತಾನೆ, ಬೇಡ ಬಿಡ್ರಿ ಅಂತ ಅನ್ಬಿಟ್ಟು ಸುಮ್ಮನೆ ಹೇಳ್ತಾಳೆ. ಅಷ್ಟೊತ್ತಿಗೆ ಪುಟ್ಟಕ್ಕ ಇದ್ದು, ಅಭಿ ನೀ ಸುಮ್ಕಿರ್ತೀಯಾ ಅಂತ ಅನ್ಬಿಟ್ಟು ಹೇಳುತ್ತೆ. ಅವಾಗ ಗಂಗಣ್ಣ ಇದ್ದಿದ್ದು, ಅಕ್ಕ ನೀನು ನನ್ನ ಅಕ್ಕ ಇದ್ದಂಗೆ ಪುಟ್ಟಕ್ಕ, ನೀನು ನನ್ನ ತಂಗಿ ಸಮಾನನೇ ಆಗ್ಲಿ, ನೀನು ನನ್ನ ಮಗಳು ಅಂತಾನೆ ತಿಳ್ಕೊಂಬಿಡು, ಇವತ್ತು ನನಗೆ ತಾಯಿ ಇಲ್ಲದ ಮಗಳು ಒಂದು ಚೆನ್ನಾಗ್ ಸಾಕಿದ್ದೀನಿ, ನಾನ್ ಚೆನ್ನಾಗಿದ್ದ ಕಾಲಕ್ಕೆ ನನ್ನ ಮಗಳನ್ನ ಒಂದ್ ಸ್ಥಾನಕ್ಕೆ ಸೇರ್ಸ್ಬಿಟ್ಟು ನನ್ ಕಣ್ ಮುಚ್ಬೇಕು ಅಂತ ಆಸೆ, ನನ್ ಕಣ್ ತುಂಬಾ ನನ್ ಮಗಳನ್ನ ಮದ್ವೆ ನೋಡ್ಬೇಕು ನಾನು ಅಂತ ಅನ್ಬಿಟ್ಟು ಗಂಗಣ್ಣ ಹೇಳುತ್ತೆ. ಹೇಗಾದ್ರೂ ಮಾಡಿ ನೀ ತಾಯಿ ರೂಪದಲ್ಲಿ ನಿಂತ್ಕೊಂಡು ಅವಳಿಗೆ ಹೇಗಾದ್ರೂ ಮಾಡಿ ಹೇಳು ರೆಡಿಯಾಗಿ ಬರೋದಿಕ್ಕೆ ಅನ್ಬಿಟ್ಟು ಗಂಗಣ್ಣ ಹೇಳುತ್ತೆ. ಅವಾಗ ಗೋಪಾಲಯ್ಯ ಇದ್ದಿದ್ದು, ಅಲ್ಲ ಕಣಪ್ಪ ದಿಢೀರ್ನೆ ಯಾಕೆ ನಿರ್ಧಾರ ತಗೊಂಡೆ ನೀನು, ಅವಳಿಗೆ ಒಂದ್ ಸ್ವಲ್ಪ ವಿಚಾರಿಸುತ್ತಾನೆ, ಆಮೇಲೆ ಅವ್ರು ಎಂತವ್ರು ಏನು ಗಂಡಿ ಕಡೆ ಹೇಗೋ ಏನು, ಒಂದೇ ಸರಿಗೆ ನೀನು ಹುಡುಗಿ ಮದ್ವೆ ಅಂತ ಇದೆಯಲ್ಲಪ್ಪ ಅಂತ ಅನ್ಬಿಟ್ಟು ಗೋಪಾಲಯ್ಯ ಕೇಳುತ್ತೆ. ಇಲ್ಲ ಕಣಪ್ಪ ಮದ್ವೆ ಇನ್ನು ಲೇಟ್ ಅಯ್ಯ, ನೀನ್ ನೋಡ್ಕೊಂಡ್ ಹೋಗ್ತಾರೆ, ಆಮೇಲೆ ಅದ್ರ ಬಗ್ಗೆ ಎಲ್ಲ ಮಾತಾಡ್ಬೋದಲ್ಲ, ಅವ್ರಿಗೆ ಒಪ್ಪಿಗೆ ಆಯ್ತು ಅಂದ್ರೆ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ ಅಂತೀವಿ, ಅವ್ರು ಗೊತ್ತಿದ್ದವ್ರಯ್ಯ ಅಂತ ಅನ್ಬಿಟ್ಟು ಗಂಗಣ್ಣ ಹೇಳುತ್ತೆ. ಹೌದಾ ಸರಿ ಸುಮಾ ಹೋಗುವ ರೆಡಿಯಾಗಿ ಬರೋಗು ಅಂತ ಅನ್ಬಿಟ್ಟು ಸುಮಾ ಕರ್ಕೊಂಡು ಹೋಗು ಅಂತ ಅನ್ಬಿಟ್ಟು ಪುಟ್ಟಕ್ಕ ಹೇಳುತ್ತೆ. ಅವಾಗ ಸ್ನೇಹಿತರು, ಅವ್ವ ನನಗೆ ಇಷ್ಟ ಇಲ್ಲವಾ, ನಾನು ಇನ್ನು ಮದ್ವೆ ಆಗಲ್ಲ, ನನಗೆ ಇವಾಗ್ಲೇ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ ಕಣವ, ಪ್ಲೀಸ್ ಕಣವ ಅಪ್ಪ ಈಗ ಹೇಳು ಅಂತ ಅನ್ಬಿಟ್ಟು ಸ್ನೇಹ ಏನು ನೋಡ್ಕೊಂಡು ಹೋಗ್ತಾರಂತವ. ಆಮೇಲೆ ಅದೇನ್ ಮಾತಾಡೋಣ ಅಂತೀವಿ ಆಯ್ತಾ, ಹೋಗುವ ಈಗ ಅಪ್ಪ ಹೇಳ್ತಿರ್ತಾನೆ, ಹೋಗು ರೆಡಿ ಆಗ್ಬಾ ಅಂತ ಅನ್ಬಿಟ್ಟು ಸ್ನೇಹನು ಸುಮನು ಒಳಗಡೆ ಕಳ್ಸುತ್ತೆ.
ಈ ಕಡೆ ಕೋಳಿ ಮುಂಗ್ಸಿ ಎಲ್ಲ ಕಂಟಿ ಮನೆ ಫಂಕ್ಷನ್ ಗೆ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಹಚ್ಚಿ ಹಾಕ ಅಜ್ಜಿ ಸಿಗುತ್ತೆ. ಏನ್ ಅಜ್ಜಿ ಚೆನ್ನಾಗಿದೀಯಾ ಏನೋ ಅಂತ ಅಂದ್ಬಿಟ್ಟು ಮಾತಾಡ್ಸಿರ್ತಾರೆ. ಅವಾಗ ಹೂನಪ್ಪ ಚೆನ್ನಾಗಿದ್ದೀನಿ ಅಂದ್ರೆ ನಿಮ್ ದೊರೆಯಲ್ಲಿ ನಿಮ್ ದೊರೆ ಹುಡುಕ್ತಾ ಇದ್ದ ಹುಡುಗಿ ಸಿಕ್ರಾ ಅಂತ ಅಂದ್ಬಿಟ್ಟು ಅಜ್ಜಿ ಕೇಳುತ್ತೆ. ಹ್ಞೂ ಅಜ್ಜಿ, ನಿಮ್ ಬಾಯಾರಿಕೆಯಿಂದ ಅವರಿಗೆ ಅನ್ನೋ ಮತ್ಕೆ ಹಾಟ್ ಹಾಕಿರೋ ಹುಡುಗಿ ಸಿಕ್ಕಾಯ್ತು, ಅವ್ರನ್ನ ಈಗ ಮನ್ಸಾರೆ ಇಷ್ಟ ಪಡ್ತಾ ಇದಾರೆ, ಅವ್ರನ್ನೇ ಮದ್ವೆ ಆಗ್ಬೇಕು ಅಂತಾನೂ ಇದಾರೆ. ಹೌದಾ, ಏನೋ ಒಳ್ಳೇದಾಗ್ಲಿ ಬಿಡಪ್ಪ, ಅವ್ರ ಎಲ್ಲಿ ನಾನು ಅವ್ರನ್ನ ನೋಡ್ಬೇಕಿತ್ತಲ್ಲ ಅನ್ಬಿಟ್ಟು ಅಜ್ಜಿ ಹೇಳುತ್ತೆ. ಅವಾಗ ಫೋನ್ ಮಾಡ್ತೀನಿ ಅವನೇ ಬರ್ತಾನೆ ಅಂತ ಅನ್ಬಿಟ್ಟು ಹೇಳ್ತಾನೆ. ಸರಿಯಪ್ಪ ಫೋನ್ ಮಾಡು ಅನ್ಬಿಟ್ಟು ಕಂಟಿಗೆ ಫೋನ್ ಮಾಡ್ತಾರೆ. ಅವಾಗ ಕೋಳಿ ಮುಗಿಸಿ ಇದ್ದವರು ಎಲ್ಲಿದ್ದೀರಲ್ಲ, ಮನೆಗ್ ಬರಲ್ಲ, ಫಂಕ್ಷನ್ ಇದೆ ತಾನೇ ಹೇಳಿಲ್ವಾ ನಾನು ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅವಾಗ ಅದಿರ್ಲಿ, ಇವಾಗ ಅಜ್ಜಿ ಸಿಕ್ಕಿದೆ ನಿಮ್ಮನ್ ನೋಡ್ಬೇಕಂತೆ ಬರ್ತೀಯಾ ಅಂತ ಹೇಳ್ತಾರೆ. ಹೌದಾ, ಬೇರೆ ಪೂಜೆ ಇಟ್ಕೊಂಡಿದಾರೆ, ಬರಕ್ ಆಗುತ್ತಾ ಇಲ್ಲ ಕಂಡ್ರಲ್ಲ ಅಂತ ಹೇಳ್ತಾರೆ. ಅವಾಗ ಇನ್ನೊಂದ್ ಟೈಮ್ ಬರ್ತೀಯಾ ಹಂಗಾದ್ರೆ ಅನ್ಬಿಟ್ಟು ಅವ್ರು ಮಾತಾಡ್ಕೊಂತಿರ್ತಾರೆ. ಅಜ್ಜಿಗೆ ಇನ್ನೊಂದ್ ಟೈಮ್ ಸಿಗ್ತೀನಿ ಅಂತ ಅನ್ಬಿಟ್ಟು ಹೇಳ್ರಲ್ಲ, ಇವಾಗ ಪೂಜೆಯಲ್ಲಿದ್ದೀನಿ ಅಂತ ಅನ್ಬಿಟ್ಟು ಕಾಳಿ ಹೇಳ್ತಾನೆ. ಅವಾಗ ಸರಿ ಆಯ್ತು ಅಂದ್ಬಿಟ್ಟು ಕೋಳಿ ಮುಗಿಸಿದ್ದನ ಅಜ್ಜಿ ಅವ್ರ ಮನೇಲಿ ಏನೋ ಪೂಜೆ ಅಂತೆ, ಬರೋದಾಗದಿಲ್ವಂತೆ, ಇನ್ನೊಂದ್ ಟೈಮ್ ಎಲ್ಲಾದ್ರೂ ಸಿಗ್ತಾರಂತೆ, ಬರೋಣ ಅಜ್ಜಿ ನಾವು ಅಂತ ಅನ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಬಂಗಾರಮ್ಮ ಸತ್ಯನಾರಾಯಣ ಪೂಜೆಗೋಸ್ಕರ ಮನೆ ಎಲ್ರಿಗೂ ಬನ್ನಿ ಪೂಜೆ ಕುತ್ಕೊಂಬನ್ನಿ, ಪೂಜೆ ಶುರುವಾಗುತ್ತೆ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂತ ಇರ್ತಾರೆ. ಅವಾಗ ಕಂಟಿ ಬಾ, ಇವತ್ತು ಎಲ್ಲಿ ಹೋಗ್ಬೇಡ ನೋಡು, ಮನೆಯಲ್ಲಿ ಪೂಜೆ ಇದೆ ಬನ್ನಿ, ಇವತ್ತು ಒಳ್ಳೇದಾಗ್ಲಿ ಅಂದ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಬಂಗಾರಮ್ಮ ಹೇಳುತ್ತೆ. ಅವಾಗ ರಾಧನು ಅತ್ತೆ ನಿಮ್ ಬಾಯಾರಿಕೆಯಿಂದ ಒಳ್ಳೇದಾಗ್ಲಿ, ಮಾವ ನನಗೆ ಸಿಕ್ಕರೆ ಸಾಕು, ಹೇಗಾದ್ರೂ ಮಾಡಿ ಮಾವನ್ನ ನನ್ನ ಮಾಡ್ಕೊಂಡೆ ಮಾಡ್ಕೊಂತೇನೆ, ಈ ಮನೆಗೆ ಸೊಸೆ ನಾನೇ ಅಂದ್ಬಿಟ್ಟು ರಾಧಾ ಅನ್ಕೊಂತಿರ್ತಾಳೆ. ಈ ಕಡೆ ಸಹನ ಮೆಸ್ ಬಾಗಿಲು ತೆಗಿಯೋಣ ಬನ್ನಿ ಅಂದ್ಬಿಟ್ಟು ಕಾಳಿನ ಕರ್ಕೊಂಡು ಚೋಟ ಕರ್ಕೊಂಡು ಬರುತ್ತೆ. ಅಲ್ಲ ಕಣವಿ, ಮೊನ್ನೆ ತಾನೇ ಗಲಾಟೆ ಆಗಿದೆ, ಮತ್ತೆ ಮೆಸ್ ತೆಗೆದ್ರೆ ಏನಾಗುತ್ತೆ ಏನೋ, ಹಿಂಗೆ ಅನ್ಕೊಂತ ಹೋದ್ರೆ ಎಷ್ಟ್ ದಿವಸ ಅಂತ ಬಾಗಿಲು ಹಾಕೋಣ, ಬಾ ಏನಾರ ಆಗ್ಲಿ ತೆಗಿಯೋಣ ಅಂತ ಅಂದ್ಬಿಟ್ಟು ಮೆಸ್ ಬಾಗಿಲ್ನ ತೆಗಿತಾರೆ. ಅವಾಗ ಇದೇನ್ರಲ್ಲ ಈ ತರ ಎಲ್ಲ ಆಗಿದೆ ಅಂದಾಗ, ಅದು ಪುಣ್ಯ ಯಾರು ಜನ ಇಲ್ದ ಹೊತ್ನೆ ಬಂದ್ರು, ಅಕಸ್ಮಾತ್ ಜನ ಎಲ್ಲಿ ಬರ್ತಾರ ಇಲ್ಲೋ, ಈ ಗಲಾಟೆ ಆಗಿರೋದ್ ನೋಡಿ ಅಂದ್ಬಿಟ್ಟು ಕಾಳಿ ಹೇಳ್ತಾನೆ. ಬನ್ನಿ ಏನಾಗುತ್ತೋ ನೋಡೋಣ, ಇದೆಲ್ಲ ಕ್ಲೀನ್ ಮಾಡಿ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಒಬ್ಬ ಬಂದ್ಬಿಟ್ಟು, ಸಹನಾ ರಾತ್ರಿ ಏನೋ ಗಲಾಟೆ ಆಗೋಯ್ತಲ್ಲವ, ಇನ್ ಯಾರು ಬರ್ತಾ ಇದ್ದಾರೋ ಅಂತ ಹೋಟ್ಲ್ ಬಾಗಿಲು ತೆಗಿತಿದ್ಯಾ ಅಂತ ಅಂದ್ಬಿಟ್ಟು ಹೇಳಿ ಹೋಗ್ತಾನೆ. ಅವಾಗ ಸಹನ ತುಂಬಾನೇ ಬೇಜಾರಾಗುತ್ತೆ. ಇದೇನ್ ಈಗ ಆಯ್ತಲ್ಲ, ನಾನು ಏನೋ ಒಂದ್ ಕನಸು ಕಟ್ಕೊಂಡ್ಬಿಟ್ಟು ಒಂದ್ ಮಿಸ್ ಮಾಡಿದ್ದೆ, ಇವಾಗ ನೋಡಿದ್ರೆ ಯಾವ ರೋಡಿಗಳು ಬಂದ್ ಬೇರೆ ಈ ತರ ಮಾಡ್ತಿದಾರೆ ಅಯ್ಯೋ ಅಂದ್ಬಿಟ್ಟು. ಅವಾಗ ಚೋಟು ಇದ್ದನು ಅಡ್ಗೆ ಎಲ್ಲ ರೆಡಿ ಮಾಡಿ ಆಯ್ತಾ, ಅಡ್ಗೆ ಎಲ್ಲ ಮಾಡ್ಬಿಟ್ಟು ಹೋಟ್ಲು ಶುರು ಮಾಡೋಣ ಅನ್ಬಿಟ್ಟು ಮಾತಾಡ್ಕೊಂತಾರೆ. ಅಷ್ಟೊತ್ತಿಗೆ ಚೋಟು ಇದ್ದನು ಸಪ್ಲೈಯರ್ ಹುಡುಗರು ಬಂದಿಲ್ಲ ಕಣಕ್ಕ, ಯಾಕೋ ಏನು ಗೊತ್ತಿಲ್ಲ, ಅಂದ್ರೆ ಸಪ್ಲೈಯರ್ ಆರ್ಡರ್ ಬರ್ತಾ ಇದೆ ಅಂದ್ರೆ ಹುಡುಗರು ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅವಾಗ ಅವ್ರಿಗೆ ಫೋನ್ ಮಾಡು, ಅವ್ರಿಗೆ ಕರಿ ಅಂತ ಅಂದ್ಬಿಟ್ಟು ಕಾಳಿಗೆ ಹೇಳ್ತಾಳೆ. ಅವಾಗ ಕಾಳಿ ಆ ಹುಡುಗರಿಗೆ ಫೋನ್ ಮಾಡ್ತಾರೆ, ಯಾಕಲ್ಲ ಹೋಟ್ಲ್ ತಗ ಬಂದಿಲ್ಲ, ಡೆಲಿವರಿ ತುಂಬಾ ಇದೆ ಬರ್ರಿ ಅಂತ ಅಂದ್ಬಿಟ್ಟು ಕರೀತಾರೆ. ಇಲ್ಲಪ್ಪ ನಾವು ಯಾವ್ದೇ ಕಾರಣಕ್ಕೂ ಮೆಸ್ಸಿ ಬರಲ್ಲ, ಆ ಹೋಟ್ಲಲ್ಲಿ ತುಂಬಾ ಗಲಾಟೆ ಆಗ್ತಾ ಇದೆ ಅಂತೆ, ರೋಡಿಗಳೆಲ್ಲ ತುಂಬಾ ಕಣ್ಣಿಟ್ಟಿದ್ದಾರೆ, ಆಮೇಲೆ ನಮ್ಮ ಮೇಲೆ ಏನಾದ್ರು ಮಾಡಿದ್ರು ನಾವೇ ಮಾಡೋಣಪ್ಪ, ನಾವ್ ಇನ್ನೇ ಬರಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಅಯ್ಯೋ ಹಂಗಂದ್ರೆ ಹೆಂಗಲ್ಲ, ಬರಲ್ಲ, ಜಾಸ್ತಿ ಸಂಬಳ ಬೇಕಾದ್ರೆ ಕೊಡ್ತೀನಿ ನಾನು, ಸ್ವಲ್ಪ ಅರ್ಜೆಂಟ್ ಇದೆ ಬರ್ರಿ ಅಂತ ಅಂದ್ಬಿಟ್ಟು ಕಾಳಿ ಕರಿತಾನೆ. ಇಲ್ಲಪ್ಪ ನಾವು ಯಾವ ಕಾರಣಕ್ಕೂ ಬರಲ್ಲ, ಯಾವ ಹುಡುಗರು ಬರಲ್ಲ ಇಡ್ರಿ ಅಂತ ಅಂದ್ಬಿಟ್ಟು ಅವ್ರು ಫೋನ್ ಕಟ್ ಮಾಡ್ತಾರೆ. ಅವಾಗ ಸಹನಾ ಅವರು ಯಾರು ಬರಲ್ವಂತೆ, ಈ ತರ ಆಗಿರೋದು ನಮ್ಮ ಮೇಲೆ ಏನಾರ ಮಾಡಿಗಿಡಿರು ಅಂತ ಅಂದ್ಬಿಟ್ಟು ಅವ್ರು ಭಯ ಪಡ್ಕೊಂಡು ಯಾರು ಬರಲ್ಲ ಅಂತ ಹೇಳ್ತಿದ್ದಾರೆ, ಇವಾಗ ಏನ್ ಮಾಡೋದು ಅಂದ್ಬಿಟ್ಟು ಮಾತಾಡ್ಕೊಂತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಒಬ್ಬ ವ್ಯಕ್ತಿ ಒಬ್ಬ ಪೊಲೀಸ್ ಬರ್ತಾರೆ. ಏನವ್ವ ಏನ್ ಮಾಡ್ತಾ ಇದೀಯಾ, ಹೋಟ್ಲ್ ಹೆಂಗೆ ನಡೀತಾ ಇದೆ ಅಂತ ಅನ್ಬಿಟ್ಟು ಮಾತಾಡ್ತಿರ್ತಾರೆ. ಅವಾಗ ಇಲ್ಲ ಅಯ್ಯ, ಈ ತರ ಆಗೋಯ್ತು ಅನ್ಬಿಟ್ಟು ಕಾಳಿ ಹೇಳ್ತಾನೆ. ನನ್ ಮಗಳ ಹೋಟ್ಲಿಗೆ ಬಂದು ಈ ತರ ಮಾಡಿದ್ನ ಅನ್ಬಿಟ್ಟು ಅವ್ನು ಹೇಳ್ತಾನೆ. ಅದು ಅಲ್ಲ ಕಣವ, ನೀನ್ ಇಷ್ಟಕ್ಕೆ ಸುಮ್ಮನಾಗಿದೆಯಲ್ಲ, ಇದನ್ನ ಕಂಟಿ ಎದ್ರಿಗೆ ಹೇಳಿದ್ರೆ ಕಂಟಿ ಎಲ್ಲದನ್ನು ನೋಡ್ಕೊಂತಿದ್ರು, ನೀನ್ ಯಾಕೆ ಈ ವಿಷಯನ ಅವ್ರ ಎದುರಿಗೆ ಹೇಳಿಲ್ಲ ಸಹನ ಅಂತ ಅನ್ಬಿಟ್ಟು ಆ ವ್ಯಕ್ತಿ ಕೇಳ್ತಾನೆ. ಅವಾಗ ಅದು ಸುಮ್ಮನೆ ಹೇಳಿದ್ರೆ ಸುಮ್ಮನೆ ದೊಡ್ಡ ಗಲಾಟೆ ಆಗುತ್ತೆ, ಅವ್ರು ಸುಮ್ಮನೆ ಅವ್ರಿಗೆ ಹೊಡೆಯೋದು ಮತ್ತೆ ಸುಮ್ಮನೆ ತೊಂದ್ರೆ ಆಗುತ್ತೆ ಅನ್ಬಿಟ್ಟು ಹೇಳಿಲ್ಲ ಅಂತ ಅನ್ಬಿಟ್ಟು ಹೇಳ್ತಾರೆ. ಸರಿ ಅವಿ, ಇದನ್ನ ಇಲ್ಲಿಗೆ ಬಿಟ್ಕೊಳಕ್ ಹೋಗ್ಬೇಡ ಆಯ್ತಾ, ಏನಾದ್ರು ಮಾಡು, ಇಲ್ಲ ಅಂದ್ರೆ ಯಾರು ಇಲ್ದ ಬಂದು ಸುಮ್ಮನೆ ಗಲಾಟೆ ಮಾಡ್ತಾರೆ, ನಿನಗೆ ತೊಂದ್ರೆ ಆಗೋದು, ಆಮೇಲೆ ಮೆಸ್ಗೆ ಯಾರು ಜನ ಬರಲ್ಲ ಕಣವ ಅಂತ ಅನ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಅವಾಗ ಸಹನ ಇದ್ದಳು, ಕಾಳಿ ಈ ವಿಚಾರನ ಗಲಾಟೆ ಆಗಿರೋದು ಯಾರಿದ್ರಿಗೂ ಹೇಳಕ್ ಹೋಗ್ಬೇಡ, ಮನೇಲೂ ಯಾರಿಗೂ ಗೊತ್ತಿಲ್ಲ, ಅದು ಅಪ್ಪ ಈಗ ಮಾತ್ರ ಗೊತ್ತಿರೋದು, ಅಪ್ಪ ಏನ್ ಬಿಟ್ಟಿನ ಮನೇಲಿ ಯಾರಿಗೂ ಗೊತ್ತಿಲ್ಲ, ಈ ವಿಚಾರ ಯಾರಿದ್ರಿಗೂ ಹೇಳಕ್ಕೂ ಹೋಗ್ಬೇಡ ಆಯ್ತಾ ಅನ್ಬಿಟ್ಟು ಚೋಟುಗೂ ಕಾಳಿಗೂ ಹೇಳ್ತಾರೆ. ಅದು ಯಾರು ಸಪ್ಲೈರ್ ಹುಡುಗ ಬರ್ತಾ ಇಲ್ವಲ್ಲ, ನಾನು ನಿನ್ ಜೊತೆ ಬರ್ತಿದ್ದೆ, ಇಬ್ಬರು ಹೋಗಿ ಸಪ್ಲೈ ಮಾಡ್ಬರ್ಬೋದಿತ್ತು, ಇಲ್ಲಿ ಅಡಿಗೆ ಮಾಡೋರು ಯಾರಿಲ್ವಲ್ಲ ಅಂತ ಅನ್ಬಿಟ್ಟು ಸಹನ ಯೋಚನೆ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಕೆಂಪಮ್ಮ ಇದ್ದಿದ್ದು, ಯಾಕೆ ಯೋಚನೆ ಮಾಡ್ತೀಯವ, ನಾನ್ ಇರ್ಬೇಕಾದ್ರೆ ನಾನು ಅಡಿಗೆ ಹೋಟ್ಲ್ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಹೋಗ್ತೀನಿ ಅಂತ ಅನ್ಬಿಟ್ಟು ಕೆಂಪಮ್ಮ ಹೇಳುತ್ತೆ. ಅದೇ ನೀನ್ ಯಾಕೆ ಬಂದೆ ಎಷ್ಟೊತ್ತೆ, ಇನ್ನು ಗಾಯ ವಾಸಿ ಆಗಿಲ್ಲ ಏನಿಲ್ಲ, ನೀನ್ ಯಾಕೆ ಬಂದಿದ್ದೀಯ, ರೆಸ್ಟ್ ಮಾಡೋದ್ ಬಿಟ್ಟು ಅನ್ಬಿಟ್ಟು ಸಹನ ಹೇಳ್ತಾಳೆ. ನೀನೇ ಬಂದು ಮಿಸ್ ತೆಗೆದಿಕ್ಕರೆ ನಮ್ದೇನವ, ನಾನು ನನ್ ಕೈಲಿ ಆದಷ್ಟು ನಾನ್ ಮಾಡ್ತೀನಿ ಬಿಡವ ಅಂತ ಅನ್ಬಿಟ್ಟು ಹೇಳ್ತಾಳೆ. ಅವ ನನ್ಗೋಸ್ಕರ ನೀವೆಲ್ಲ ಎಷ್ಟ್ ಕಷ್ಟ ಪಡ್ತಾ ಇದ್ದೀರಲ್ಲ ಅನ್ಬಿಟ್ಟು ಸಹನ ಬೇಜಾರ್ ಮಾಡ್ಕೊಂತಾಳೆ. ಅವಿ ನಾವೆಲ್ರೂ ನಿನ್ ಜೊತೆ ಇದೀವಿ, ನೀನ್ ಏನೇ ಕಷ್ಟ ಸುಖಕ್ಕೂ ನಾವಿದ್ದೀವಿ, ಇದೇನಾರ ಆಗ್ಲಿ ಬಾ, ನಾವ್ ಎದುರಿಸ್ಬಿಟ್ಟು ಈ ಮೆಸ್ನ ಓಪನ್ ಮಾಡೋಣ, ಅದೇನೇ ಆಗ್ಲಿ ಬಾ ನಾವೇ ಸಪ್ಲೈ ಮಾಡೋಣ ಅಂತ ಅನ್ಬಿಟ್ಟು ಸರಿ ಅಡ್ಗೆ ಮಾಡ್ರಿ ಅನ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತಿರ್ತಾರೆ. ಈ ಕಡೆ ಕೋಳಿ ಮುಂಗ್ಸಿ ಕಂಟಿ ಮನೆ ಪೂಜೆಗೆ ಹೋಗೋಣ ಅನ್ಬಿಟ್ಟು ರೆಡಿಯಾಗಿ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲೊಬ್ಬ ಇಲ್ಲಿ ದೇವಪುರಕ್ಕೆ ಹೋಗೋದ್ ಹೇಗೆ ಅಂತ ಅನ್ಬಿಟ್ಟು ಕೇಳ್ತಾರೆ. ಏನಕ್ಕೆ ಅಂತ ಅನ್ಬಿಟ್ಟು ಕೇಳಿದಾಗ, ಇಲ್ಲ ನಾವು ಹೆಣ್ಣು ನೋಡಕ್ ಹೋಗ್ತಾ ಇದೀವಿ, ಹಿಂಗೆ ಪುಟ್ಟಕ್ಕ ಮನೆ ಅಂತೆ ಅಂತ. ಅವಾಗ ಸ್ನೇಹ ಅನ್ನೋರ್ದ ಅಂತ ಅನ್ಬಿಟ್ಟು ಕೇಳ್ತಾರೆ. ಅವಾಗ ಇದೇನು ಈಗ ಸ್ನೇಹ ಅವ್ರಿಗೆ ಹೆಣ್ ಗಂಟ್ ತೋರಿಸ್ತಾ ಇದಾರ, ಅವ್ರ ಮದುವೆ ಆಗ್ತಿದಾರ ಅಂತ ಅನ್ಬಿಟ್ಟು ಶಾಕ್ ಆಗುತ್ತೆ. ಅವಾಗ ಅವ್ರ ಕಂಟಿಗೆ ಫೋನ್ ಮಾಡ್ತಾರೆ. ಅವಾಗ ಅಣ್ಣ ಏನ್ ಮಾಡ್ತಾ ಇದೀಯಾ ನೀನು ಅಂತ, ಇಲ್ಲ ಕಣ ಪೂಜೆ ಕೂತಿದೀನಿ ಬರಲ್ಲ ಅಂತ ಅನ್ಕರಿತೆ. ಅಣ್ಣ ಅದಲ್ಲಿ ಬಿಡು, ಇವಾಗ ಎದ್ದು ಆಚೆ ಬಾ, ಇಲ್ಲಿ ಏನೋ ಹೇಳ್ಬೇಕು, ಇಲ್ಲಿ ಪೂಜೆ ಕೂತಿದೀನಿ ಅದೇನು ಹೇಳ್ರಲ್ಲ ಅಂತ. ಇಲ್ಲ ಸ್ನೇಹ ಅಕ್ಕೆಗೆ ಗಂಡ್ ನೋಡಕ್ ಬಂದಿದಾರಂತೆ, ಇವತ್ತು ಹೋದ್ರು ಅಲ್ಲಿಗೆ, ಅವ್ರಿಗೆ ಮದ್ವೆ ಮಾಡಿಸ್ತಿದಾರೆ ಅನ್ಸುತ್ತೆ ಅಣ್ಣ, ಇವತ್ತು ಗಂಡ್ ನೋಡಕ್ ಬಂದಿದ್ದಾರೆ ಅಂತ ಅನ್ಬಿಟ್ಟು ಕಂಟಿ ಎದುರಿಗೆ ಹೇಳ್ತಾನೆ. ಇದೇನ್ರಲ್ಲ ನಿಜನೇನ್ರಲ್ಲ ಕರೆಕ್ಟಾಗಿ ಕೇಳಿದ್ರಲ್ಲ ಅಂತ ಅನ್ಬಿಟ್ಟು ಕಂಟಿ ಕೇಳ್ತಾನೆ. ನಿಜ ಅಣ್ಣ ಅವ್ರ ಮನೆಗೆ ಹೋಗ್ತಿದ್ದಾರೆ ಇವಾಗ ಅಂತ ಅನ್ಬಿಟ್ಟು ಹೇಳ್ತಾನೆ. ಸರಿ ನಾ ಬಂದೇ ಇರು ಅಂತ ಅನ್ಬಿಟ್ಟು ಒಂದ್ ಫೋನ್ ಕಟ್ ಮಾಡ್ತಾನೆ. ಅವಾಗ ಅವ ನನಗೆ ಇಂಪಾರ್ಟೆಂಟ್ ಕೆಲ್ಸ ಇದೆ, ನಾನು ಹೋಗ್ಲೇಬೇಕು, ಪೂಜೆ ಕೂತಿದ್ಯಾ ಮಗನೇ, ಹೋಗೋದ್ ಬೇಡ ನೀನು, ಅದೇನೇ ಕೆಲ್ಸ ಆಗ್ಲಿ ನಾಳೆ ನೋಡ್ಕೊಳಂತೆ, ಇವಾಗ ಪೂಜೆ ಮಾಡು ಅಂತ ಅನ್ಬಿಟ್ಟು ಬಂಗಾರಮ್ಮ ಹೇಳುತ್ತೆ. ಅವ್ವ ನನಗೆ ಇದಕ್ಕಿಂತ ಅದೇ ಇಂಪಾರ್ಟೆಂಟ್, ಇವತ್ತು ಅದನ್ನ ಮಿಸ್ ಮಾಡ್ಕೊಂಡೆ ಅಂದ್ರೆ ನನ್ನ ಕೈಲಿ ಯಾವ್ದೇ ಕಾರಣಕ್ಕೂ ಸಿಗಲ್ಲ, ನಾನು ಹೋಗ್ತೀನವ ಅಂತ ಅನ್ಬಿಟ್ಟು ಅಲ್ಲಿಂದ ಎದ್ದು ಹೋಗ್ತಾನೆ. ಅವಾಗ ರಾಧೆ ಇದ್ದಳು, ಇದೇನು ಮಾವ ಇಷ್ಟು ಅರ್ಜೆಂಟ್ ಆಗಿ ಹೋಗ್ತಿದಾರಲ್ಲ, ಮಾವನ್ ಹೇಗಾದ್ರೂ ಫಾಲೋ ಮಾಡೋಣ ಅಂದ್ರೆ ಇಲ್ಲಿ ಪೂಜೆ ಬೇರೆ ಕೂತಿದೀವಿ, ಅತ್ತೆ ಬೇರೆ ಮತ್ತೆ ಅನುಮಾನ ಬರುತ್ತೆ ಏನೋ, ಮಾವ ಏನ್ ಮಾಡ್ತಾನೆ ಏನೋ ಇವಾಗ ಅಂತ ಅನ್ಬಿಟ್ಟು ರಾಧಾ ಯೋಚನೆ ಮಾಡ್ತಿರ್ತಾಳೆ. ಸ್ನೇಹ ನೋಡಕ್ ಬಂದಿರೋ ಗಂಡಿಗೆ ಕಂಟಿ ಏನಂತ ಹೇಳಿ ಕಳಿಸ್ತಾನೆ, ಎಲ್ಲರ ಮುಂದೆ ಏನ್ ಉತ್ತರ ಕೊಡ್ತಾನೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದ.